ಆ
ಯೂಟ್ಯೂಬ್ ಬರಪುಣದ.
ಆ ವಿನೋದ ಋತಿಕ್ ದಾಳಿಯಲ್ಲಿ ಓಹೋ ಸುಶಾಂತ್. ಹತ್ತು ನಿಮಿಷಗಳ ಎರಡು ಅವಧಿಯ ಸೆಮಿಫೈನಲ್ ಕದನ ಬೆಳಗಿನ ಜಾವದಲ್ಲಿ ಆರಂಭ ಆಗಿದೆ. ಕೌಶಿಕ್ ದಾಳಿಯಲ್ಲಿ ದಾಳಿಯ ಮೂಲಕ ಒಳಾಂಗಣದಲ್ಲಿ ಗುರುತಿಸಿಕೊಳ್ಳಬಲ್ಲಂತ ಆಟಗಾರ ಹರ್ಷನ ಮೂಲಕ ಅಂಕವನ್ನು ಕಸಿದುಕೊಂಡ ಕೌಶಿಕ್. ಋತ್ವಿಕ್ ದಾಳಿಯಲ್ಲಿ ಸುಶಾಂತ ಶಿಹಾಸ್ ಕೊಲ್ಲಂ ಡಿಫೆಂಡರ್ಗಳಾಗಿ ಕಾರ್ನರ್ ವಿಭಾಗದಲ್ಲಿ ಪ್ರೊ ಕಬಡ್ಡಿಯ ಸ್ಟಾರ್ ಆಟಗಾರರುಗಳ ಅನೇಕರು ಈ ದಿನದ ಕ್ರೀಡಾಕೂಟದಲ್ಲಿ ನಮ್ಮ ಜೊತೆಗೆ ಭಾಗವಹಿಸಿದ್ದಾರೆ. ಅಮ್ಮಿ, ಕುಪ್ಪೆಟ್ಟಿಯ ಅಮ್ಮಿ ದಾಳಿಯಲ್ಲಿ ಅಮ್ಮಿ ಮಾಡಬಲ್ಲನೆ ಕರಾಮತುಗಳ ಜೊತೆಗೆ ಅಂಕ ತರುವ ಕಾರ್ಯ. ಆ ರಂಗ ಬೋನಸ್ ನೀಡಲಾಗಿದೆ. ಪಂದ್ಯದಲ್ಲಿ ಹಿಡಿತದ ಮೂಲಕ ಹೋರಾಟದ ಅವಧಿಯಲ್ಲಿ ಅತ್ಯಂತ ನಿರೀಕ್ಷಣೆಯ ಸ್ಪರ್ಧೆಯನ್ನು ಕಂಡಿದ್ದೇವೆ. ಹರ್ಷ ಪ್ರತಿದಾಳಿಗಳನ್ನು ಸಂಘಟಿಸಿಕೊಳ್ಳಬಲ್ಲ ಜಾನ್ಮೆಯ ಅವಕಾಶಗಳ ಮೂಲಕ ಹೋರಾಟ ಮುಂದುವರಿತಾ ಇದೆ. ಒಳಾಂಗಣದಲ್ಲಿ ಸಾಯಿರಾಮ್ ಗುರುವಾಯನಕೆರೆ ಶಶಿರಾಜ್ ಪ್ರದೀಪ್ ಶೆಟ್ಟಿ ಅವರ ಪ್ರಾಯೋಜಿತ ತಂಡ ಪ್ರಸ್ತುತ ಅಂಕಣದಲ್ಲಿ ಎನ್ಎಂಸಿ ಸುಳ್ಯದ ವಿರುದ್ಧವಾಗಿ ಕಾದಾಟದಲ್ಲಿದೆ. ಮುಲ್ಕಿಯ ಎಕ್ಸ್ಪ್ರೆಸ್ ಶಶಾಂಕ ಸಾಯಿರಾಮ್ ಗುರುವಾಯನಕೆರೆಯ ಪರವಾಗಿ ಅಂಕಣದ ಒಳಭಾಗದಲ್ಲಿ ಪೂಜಾಲಕಟ್ಟೆಯ ಬಳಿಕ ಇದೀಗ ಸಾಯಿರಾಮ್ ಗುರುವಾಯನಕೆರೆ ಈ ಬಾರಿ ಮದ್ದಡ್ಕದಲ್ಲಿ ತಂಡದ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದೆ.
Third raid. Do or die.
Do or die third raid.
N M C Sullia third raid.
Hrithik ದಾಳಿಯಲ್ಲಿ ಶಿಹಾಸ್ ಕೊಲ್ಲಂ ಕಾರ್ನರ್ ವಿಭಾಗದಲ್ಲಿ ಆ ಅಮ್ಮಿಯ ಪ್ರಯತ್ನ ವ್ಯರ್ಥ. ಋತಿಕನ ಮೂಲಕ ಅಂಕ ಬಂದಿದೆ. ವಿಶ್ರಾಂತಿಯ ಸಮಯ, ಆಟಗಾರರ ಬದಲಾವಣೆ. ವಿನಯ್ ಹೊರವಾಂಗಣಕ್ಕೆ, ಮನು ಒಳಾಂಗಣಕ್ಕೆ.
Alva's Sultan attacker Sunatkere ಮುಂದಿನ ಸೆಮಿಫೈನಲ್ ಕದನಕ್ಕಾಗಿ ತಾವುಗಳು ಸಿದ್ಧಗೊಳ್ಳುವಂತೆ. ಆಹ್, ಕೌಶಿಕ್ ಎಂತ ಪರಿಪೂರ್ಣತೆಯ ದಾಳಿ. ಓ, ಸಿಂಗಲ್ ಪಾಯಿಂಟ್. ಅಂತಿಮ ಕ್ಷಣದಲ್ಲಿ ಎದುರಾಳಿಯ ಮೇಲೆರಗುವ ಯೋಜಿತ ಆಟ. ಸಾಯಿರಾಮ್ ಗುರುವಾಯನಕೆರೆ ನಾಲ್ಕು ಎರಡರಲ್ಲಿ ಮುನ್ನಡೆಯಲ್ಲಿ ಎನ್ಎಂಸಿ ವಿರುದ್ಧವಾಗಿ. ಹರ್ಷ ದಾಳಿಯ ಜವಾಬ್ದಾರಿಗಳ ಮೂಲಕ ಅಂಕಣದ ಒಳಭಾಗದಲ್ಲಿರತಕ್ಕಂಥ ಆಟಗಾರ. ಪ್ರತಿ ದಾಳಿಯಲ್ಲಿ ಹೋರಾಟ ಮುಂದುವರಿಯಬಲ್ಲದೆ. ಎರಡು ಅದ್ಭುತ ತಂಡಗಳ ಪ್ರತಿಸ್ಪರ್ಧೆ. ಸುಶಾಂತ ಪರಿಶುದ್ಧ ಲಾಭವನ್ನು ಗಳಿಸಿಕೊಳ್ಳುವ ನೆಚ್ಚಿನ ಆಟಗಾರ. ಪ್ರತಿಯೊಂದು ಪಂದ್ಯಗಳಲ್ಲಿ ಕೂಡ ತನ್ನ ಜಾಣ್ಮೆಯ ಪ್ರತಿತಂತ್ರದ ಎಳೆದುಕೊಳ್ಳಬಲ್ಲ ಆಟದ ಮೂಲಕ ನಾಲ್ಕು ಎರಡರಲ್ಲಿ ಸ್ಪರ್ಧೆ ಇದೆ. ಋತಿಕ್ ದಾಳಿಯಲ್ಲಿ ಓಹೋ, ಸುಶಾಂತ ಅದ್ಭುತವಾದ ಟ್ಯಾಕಲ್ಗಳ ಮೂಲಕ ಅಂಕಣದಲ್ಲಿ ಐದು ಎರಡರಲ್ಲಿ ಪಂದ್ಯ. ಮುಲ್ಕಿಯ ಎಕ್ಸ್ಪ್ರೆಸ್ ದಾಳಿಯಲ್ಲಿ ಮತ್ತೆ ಶಶಾಂಕ. ಡಿಫೆಂಡರ್ಗಳ ಮೇಲೆರಗುವ ಯೋಜಿತ ಆಟದ ವೇಳೆಯಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಆಹಾ, ಶಶಾಂಕ ಶಶಾಂಕ ಮಧ್ಯಗೆರೆಯ ಸಮೀಪದವರೆಗೆ ಬಂದ ಹೋರಾಟ. ಪಂದ್ಯಾವಳಿಯಲ್ಲಿ ಅತ್ಯಂತ ನಿರೀಕ್ಷೆಯ ಹೋರಾಟಗಳು ಮುಂದುವರಿತಾ ಇದೆ. ಯಾವ ಹಂತದಲ್ಲಿ ಪಂದ್ಯ ಮರುಕಳಿಸಲಿದೆ ಹೋರಾಟಗಳಿಗೆ ಎಲ್ಲವೂ ಕೂಡ ನಿಗೂಢ. ಐದು ಮೂರರಲ್ಲಿ ಸ್ಪರ್ಧೆ. ಓಹೋ, ಅಂತಿಮ ಕ್ಷಣದಲ್ಲಿ ತಪ್ಪು. ನಾಲ್ಕು ಐದು. ಯೂಟ್ಯೂಬ್ ಬರಪುಣದ ಸ್ಪರ್ಧೆಯಲ್ಲಿ ಕೌಶಿಕ್ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿರ್ತಕ್ಕಂಥ ಆಟಗಾರ ಜೆಕೆ ಅಕಾಡೆಮಿ ಕಾಸರಗೋಡು ತಂಡದ ಅತ್ಯಂತ ಪ್ರಬುದ್ಧ ದಾಳಿಗಾರನಾಗಿ ಕೌಶಿಕ್. ಋತಿಕ್ ದಾಳಿಯಲ್ಲಿ ಪಂದ್ಯ ಬೆಳಗಿನ ಜಾವದಲ್ಲಿ ಮೊದಲ ಸೆಮಿಫೈನಲ್ ಕದನದ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಗೆಲುವಿನ ಲೆಕ್ಕಾಚಾರಗಳಲ್ಲಿ ಹೋರಾಟದ ಅವಧಿ ಮುಂದುವರಿತಾ ಇದೆ. ಶಿಹಾಸ್ ಕೊಲ್ಲಂ ವಿನೋದ ಕಾರ್ನರ್ ವಿಭಾಗದಲ್ಲಿರ್ತಕ್ಕಂಥ ಆಟಗಾರರು. ಪಂದ್ಯದ ಪ್ರಥಮ ಅವಧಿಯ ವೇಳೆ ನಾವಿದ್ದೇವೆ ಬಂಧುಗಳೇ. ಸೆಮಿಫೈನಲ್ ಕದನದ ರೋಚಕತೆಯ ಹೋರಾಟದಲ್ಲಿ ಅಂಕಣ ಅಂಕವನ್ನು ಗಳಿಸಿಕೊಳ್ಳುವ ಮೂಲಕ ಮರಳಿದ ಆಟಗಾರ ಕೌಶಿಕ್. ಆರು ನಾಲ್ಕರಲ್ಲಿ ಸಾಯಿರಾಮ್ ಗುರುವಾಯನಕೆರೆ ಮುನ್ನಡೆಯಲಿದೆ. ಪ್ರಭುತ್ವವನ್ನು ಸಾಧಿಸಿಕೊಳ್ಳಬಲ್ಲ ಹೆಜ್ಜೆಗಳಲ್ಲಿ ಹೋರಾಟ. ಅತ್ಯಂತ ಶ್ರೇಷ್ಠತೆಯ ಕಬಡ್ಡಿಯ ಅನಾವರಣವನ್ನು ಕಂಡಿದ್ದೇವೆ ಒಳಾಂಗಣದಲ್ಲಿ. ಸರ್ವಾಂಗೀಣ ಆಟಗಾರಗಳ ಮೂಲಕ ಪಂದ್ಯದ ಚಿತ್ರಣವನ್ನು ಬದಲಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಹೋರಾಟವಿದೆ. ಪ್ರತಿದಾಳಿಯಲ್ಲಿ ಪಂದ್ಯ ಸ್ಪಷ್ಟತೆ ಎರಡು ವಿಭಾಗಗಳಲ್ಲಿದೆ. ಪೂರ್ಣ ಪ್ರಮಾಣದ ಡಿಫೆನ್ಸ್ ಅನ್ನು ವಂಚಿಸಿ ಅಂಕ ಕಸಿಯುವಂತಹ ಆಟದ ವೇಳೆ
Third raid, do or die.
third raid, do or die, third raid. ಇದು ಮಾಡು ಇಲ್ಲದ ಬಡಿದಾಳಿಯಲ್ಲಿ ಋತ್ವಿಕ್ ಪ್ರಸ್ತುತ ಅಂಕಣದ ಒಳಭಾಗದಲ್ಲಿರತಕ್ಕಂಥ ಆಟಗಾರ ಪ್ರತಿದಾಳಿಯನ್ನು ಸಂಘಟಿಸಿಕೊಳ್ಳುವ ಜಾಣ್ಮೆಯ ಅವಕಾಶಗಳ ಮೂಲಕ ಅಮ್ಮಿಯ ಮೇಲೆರಗುವ ಪ್ರಯತ್ನ. ಅಂಕದ ಗಳಿಕೆಯೊಂದಿಗೆ ಕಾರ್ನರ್ ವಿಭಾಗದಲ್ಲಿ ಮರಳುವ ವೇಳೆ ದಾಳಿಯನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿ ಹರ್ಷ. ಏಳು ಐದರಲ್ಲಿ ಸ್ಪರ್ಧೆ. ಪ್ರತಿದಾಳಿಯ ಹೋರಾಟದಲ್ಲಿದೆ ಅವಕಾಶ. ಅದ್ಭುತವಾದ ಆಟದ ಮೂಲಕ ಗುರುತಿಸಿಕೊಳ್ಳಬೇಕಾಗಿದೆ. ಎದುರಾಳಿಯ ತವಕಕ್ಕೆ ತಡೆಯೊಡ್ಡಿದ ಆಟಗಾರ. ಎಂಟು ಐದರಲ್ಲಿ ಸ್ಪರ್ಧೆ. ಶಶಾಂಕ ಸರ್ವಾಂಗೀಣ ಆಟದ ಮೂಲಕ ಅಂಕ ಕಸಿಯಬಲ್ಲ ಆಟಗಾರ. ಶ್ರೇಷ್ಠತೆಯ ನಿಲುವುಗಳಲ್ಲಿ ಹೋರಾಟವಿದೆ. ಪಂದ್ಯವನ್ನು ಉಳಿಸಿಕೊಳ್ಳಬೇಕಾದಂಥ ಒತ್ತಡದ ಸ್ಥಿತಿಯಲ್ಲಿ ಅವಕಾಶಗಳು ಮುಂದುವರಿಯಲಿದೆ. ಪಂದ್ಯದಲ್ಲಿ ಸ್ಪರ್ಧೆಯನ್ನು ಮುಂದುವರಿಸಿಕೊಳ್ಳುವ ತವಕ ಆಟದ ಅವಧಿಯಲ್ಲಿ ಇತ್ತು. ಆ ಮೂಲಕ ಎರಡು ತಂಡಗಳು ಕೂಡ ಪ್ರತಿ ಹೋರಾಟದಲ್ಲಿದೆ. ಎಂಟು ಐದರಲ್ಲಿ ಪಂದ್ಯ ಮರುದಾಳಿಯಲ್ಲಿ. ಬೆಳಗಿನ ಜಾವದ ವೇಳೆ ಬಿಸಿಲಿನ ಹೊಡೆತಗಳು ಅಂಕಣದ ಒಳಭಾಗಕ್ಕೆ ಸವರುತ್ತಾ ಇದೆ. ರಶ್ಮಿಯ ಕಿರಣಗಳ ಮಧ್ಯೆ ನಿರಂತರ ಕಬಡ್ಡಿಯ ಆನಂದ. ಪಂದ್ಯ ಮುಂದುವರಿತಾ ಇದೆ. ಐವರು ಡಿಫೆಂಡರ್ಗಳಿದೆ. ಕೌಶಿಕರಿಗೆ ನಿರಂತರವಾಗಿ ದಾಳಿಯ ಜವಾಬ್ದಾರಿಗಳನ್ನು ವಹಿಸಲಾಗಿದೆ. ಓಹೋ, ರತಿಕನ ಪ್ರಯತ್ನಕ್ಕೆ ಸಾಥ್ ಸಿಕ್ಕಿದೆ. ಕೌಶಿಕ್ ಬಂಧನ.
ಎಂಟು ಆರರಲ್ಲಿ ಪಂದ್ಯ ಮುಂದುವರಿತಾ ಇದೆ ಹೋರಾಟ. ಎರಡೇ ಎರಡು ಅಂಕಗಳ ಅಂತರದಲ್ಲಿ ಸ್ಪರ್ಧೆ ಇದೆ. ಮನುದಾಳಿಯಲ್ಲಿ ಅಬ್ಬಾ ಬಹಳಷ್ಟು ವೇಗವನ್ನು ಬಳಸಿಕೊಂಡಿರತಕ್ಕಂಥ ಆಟಗಾರ. ಎರಡು ಅಂಕ ಅಂಕಗಳ ಅಂತರವಷ್ಟೇ ಸ್ಪರ್ಧೆಯಲ್ಲಿದೆ. ಸಮರಾಂಗಣದ ಪ್ರತಿಸ್ಪರ್ಧೆಯ ಅವಕಾಶಗಳಲ್ಲಿ ಎರಡು ಅದ್ಭುತ ತಂಡಗಳ ಹೋರಾಟವನ್ನು ಕಂಡಿದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಭಿನ್ನ ವಿಭಿನ್ನವಾದ ಕಿಕ್ಗಳನ್ನ ಪರಿಚಯಿಸುತ್ತಿರುವ ಶಶಾಂಕ ಮುಲ್ಕಿ, ಮುಲ್ಕಿಯ ಎಕ್ಸ್ಪ್ರೆಸ್ ತಡೆಯಿಲ್ಲ, ತಡೆಯಿಲ್ಲದ ಎಕ್ಸ್ಪ್ರೆಸ್ ಇದು. ಆಫ್ ಟೈಮ್ ಮಧ್ಯಂತರದ ವಿರಾಮ. ಒಂಬತ್ತು ಆರರಲ್ಲಿ ಸಾಯಿರಾಮ್ ಗುರುವಾಯನಕೆರೆ ಶಶಿರಾಜ್ ಪ್ರದೀಪ್ ಶೆಟ್ಟಿ ಪ್ರಾಯತ್ವದ ತಂಡ ಈ ಮೂರು ಅಂಕಗಳ ಮುನ್ನಡೆಯಲ್ಲಿ. ನಿಖಲ್ ಕುರ್ಚೋಡೆ ಮಾತಾಡ್ಬೋದು ಮಾರ್ರೆ. ಸ್ಪರ್ಧೆ ಮುಂದುವರಿದಾದ ಅಂಕಣದಲ್ಲಿ ಅಂತರ ಎರಡು ತಂಡಗಳ ಹೋರಾಟದ ಅವಧಿ ಒಂಬತ್ತು ಆರರಲ್ಲಿ ಹೋರಾಟವಿದೆ. ಋತ್ವಿಕ್ ದಾಳಿ, ಓಹೋ ವಿನೋದ, ಪಟ್ಕಣದ ವಿನೋದನ ಬಲಾಢ್ಯವಾದ ಪ್ರಹಾರ. ಡಿಫೆನ್ಸ್ ನಲ್ಲಿ ಅಂಕ ಹತ್ತು ಆರರಲ್ಲಿ ಹೋರಾಟ. ನಾಲ್ಕು ಅಂಕಗಳ ಅಂತರದಲ್ಲಿ ಸ್ಪರ್ಧೆ ಇದೆ. ಕೌಶಿಕ ದಾಳಿಯಲ್ಲಿ ಜೆ ಕೆ ಅಕಾಡೆಮಿಯ ಪರವಾಗಿ ಕಬಡ್ಡಿಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಕೌಶಿಕ್. ರೈಟ್ ಕಾರ್ನರ್ ವಿಭಾಗದಲ್ಲಿ ರಂಗ. ಇದು ರಂಗ ಡಿಫೆನ್ಸ್ ನಲ್ಲಿ. ಆ ರಂಗ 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 ಆ ರಂಗನ್ ಚೇಟ ಕಾಣಿಚು, ಆ ಡಿಫೆನ್ಸ್ ಕಾಣಿಚು. ಮನೋದಾಳಿಯ ಮೂಲಕ ಅಂಕಣದಲ್ಲಿ ಅವಕಾಶ ಅಂತರವನ್ನು ಉಳಿಸಿಕೊಳ್ಳುತ್ತಾ ಇದೆ. ದ್ವಿತೀಯ ಅವಧಿಯಲ್ಲಿ ಎರಡೇ ಎರಡು ಅಂಕಗಳ ಅಂತರದಲ್ಲಿ ಶಶಾಂಕ ದಾಳಿಯ ಮೂಲಕ ಪಂದ್ಯದ ಅವಧಿಯಲ್ಲಿ ಆಪಾ ಶಶಾಂಕ ಟೂ ಪಾಯಿಂಟ್ಸ್ ಮಲ್ಟಿಪಲ್ ಅಂಕ. ಹನ್ನೆರಡು ಎಂಟರಲ್ಲಿ ಸ್ಪರ್ಧೆ, ಟ್ವೆಲ್ವ್ ಏಟ್. ಪ್ರಮುಖ ದಾಳಿಗಾರರೆಲ್ಲರೂ ಕೂಡ ಹೊರಾಂಗಣದಲ್ಲಿ ವಿಶ್ರಾಂತಿಯಲ್ಲಿ. ಈ ಪಂದ್ಯದಲ್ಲಿ ಗೆಲುವಿನ ಕಡೆಗೆ ಮರಳುವ ತಂಡ ಯಾವುದು? ಆಹಾ ಸುಶಾಂತ, ಎಂತ ಡಿಫೆನ್ಸ್ ಸುಶಾಂತನ ಮೂಲಕ ಮತ್ತೆ ಮತ್ತೆ ಅಂಕಗಳ ಗಳಿಕೆಯಲ್ಲಿ ಮುನ್ನಡೆ ಸಾಯಿರಾಮ್ ಗುರುವಾಯನಕೆರೆಯ ಪರವಾಗಿದೆ.
ಶಶಾಂಕ ದಾಳಿಯಲ್ಲಿ ಮೂವರು ಡಿಫೆಂಡರ್ಗಳ ಮಧ್ಯೆ ಅಂಕಣದಲ್ಲಿ ಹೋರಾಟವನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿ ಪ್ರತಿದಾಳಿಗಳನ್ನ ಮಾಡಲೇಬೇಕಾದ ಅನಿವಾರ್ಯತೆ. ಸುಲ್ತಾನ್ ಅಟ್ಯಾಕರ್ ಸುರತ್ಕೆರೆ ಮುಂದಿನ ಸೆಮಿಫೈನಲ್ ಕದನಕ್ಕಾಗಿ ತಾವುಗಳು ಅಂಕಣದ ಒಳಭಾಗಕ್ಕೆ ಬರುವುದಕ್ಕೆ ಸಿದ್ಧತೆಯಲ್ಲಿರಿ. ಆಳ್ವಾಸಿನ ವಿರುದ್ಧವಾಗಿ ಮುಂದಿನ ಸೆಮಿಫೈನಲ್ ದ್ವಿತೀಯ ಕದನ ಆರಂಭವಾಗಬೇಕಾಗಿದೆ. ತಂಡಗಳು ಪ್ರವೇಶ ದ್ವಾರಕ್ಕೆ ಬನ್ನಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ಪಂದ್ಯಾವಳಿಯ ಚಿತ್ರಣವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲಂತ ಆಟಗಾರ, ಅದ್ಭುತವಾದ ಜಾನ್ವೆಗಳ ಮೂಲಕ ಹೋರಾಟದ ಕಿಚ್ಚು ಹಚ್ಚಬಲ್ಲ ಆಟಗಾರ ಅಭಿ. ದ್ವಿತೀಯ ಅವಧಿಯಲ್ಲಿ ಸಮಯ ಕಳೆಯುವ ನಿರೀಕ್ಷೆಗಳಿಲ್ಲ. ಪ್ರತಿದಾಳಿಯಲ್ಲಿ ಅವಶ್ಯ ಅಂಕಗಳನ್ನು ಗಳಿಸಿಕೊಳ್ಳಲೇಬೇಕಾಗಿದೆ. ಹದಿಮೂರು ಎಂಟರಲ್ಲಿ ಪಂದ್ಯ. ಆಹಾ,
Third raid. Third raid.
ಮಾಡು ಇಲ್ಲವೇ ಮಡಿ. ತ್ರಿಬಳಿ ಡಿಫೆಂಡರ್ಗಳ ಮಧ್ಯೆ ಕೌಶಿಕ ದಾಳಿಯಲ್ಲಿ ಕೌಶಿಕ ಕೌಶಿಕ ವೇಗ ಅಭಿಯ ಮೇಲೆ ಎರಗುವ ಪ್ರಯತ್ನದಲ್ಲಿ ಯಶಸ್ಸಾಗಿದೆ. Harsha third
Third raid, do or die.
ಮಾಡು ಇಲ್ಲವೇ ಮಡಿ. ಪ್ರತಿದಾಳಿಯ ಹೋರಾಟದಲ್ಲಿ ಹರ್ಷನ ವೇಗ. ಒಂದು ಪ್ರಶಸ್ತಿ ಅಂತೂ ಖಚಿತ ಆಗಿದೆ. ಆದರೆ ಇಪ್ಪತ್ತು ಸಾವಿರದ ಪ್ರಶಸ್ತಿ ಖಚಿತತೆ ಕಡೆಗೆ ಮರಳುವ ಮೊದಲ ತಂಡ ಯಾವುದು? ಅಲ್ಲಿ ಮೂವತ್ತು ಸಾವಿರದವರೆಗೆ ಹೋರಾಟ ಮಾಡಬೇಕಾದ್ರೆ ಮತ್ತೊಂದು ಸೆಮಿಫೈನಲ್ ಕದನ ನಡೆಯಲೇಬೇಕಾಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಕೌಶಿಕ ದಾಳಿಯಲ್ಲಿ ಅಂಕಣದಲ್ಲಿ ಇಬ್ಬರು ಡಿಫೆಂಡರ್ಗಳ ಮಧ್ಯೆ ಹೋರಾಟ ಮುಂದುವರಿದಿದೆ. ಪರಿಣಾಮ ಹದಿನಾಲ್ಕು ಒಂಬತ್ತರಲ್ಲಿ ಸ್ಪರ್ಧೆ. ಮೆಲ್ಲ ಮೆಲ್ಲನೆ ಅಂಕಗಳಿಗೆ ಪ್ರಯತ್ನದಲ್ಲಿ ಕೌಶಿಕ ಕೌಶಿಕ ಅಂಕ ಬಂದಿದೆ ಹದಿನೈದು ಒಂಬತ್ತರಲ್ಲಿ. ಇಂದಿನ ಆಹಾ ಸುಲಭದ ಡಿಫೆನ್ಸ್ ಶಿಹಾಸ್ ಕೊಲ್ಲಂ ಟ್ಯಾಕಲ್ ಮೂಲಕ ಆಲ್ಔಟ್ ಆಗಿದೆ. ಹದಿನೆಂಟು ಒಂಬತ್ತರಲ್ಲಿ ಏಯ್ಟಿ ನೈನ್. ಅಮ್ಮಿ ಕುಪ್ಪೆಟ್ಟಿ ಲಾಸ್ಟ್ ಫೈವ್ ಮಿನಿಟ್ಸ್. ಹದಿನೆಂಟು ಒಂಬತ್ತು ಅಂತಿಮ ಐದು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಇದೆ.
ಆ ಅಲ್ಪ ನಿಯಂತ್ರಣವನ್ನ ಕಳಕೊಂಡ ಅಮ್ಮಿ ಡಿಫೆಂಡರ್ಗಳ ಕೈ ಚಲಕ. ಹತ್ತನೇ ಅಂಕದ ಗಳಿಕೆ, ವಿಶ್ರಾಂತಿಯ ಗೋಲಿಕೆ. ಪಂದ್ಯಾವಳಿಯಲ್ಲಿ ಮರುದಾಳಿಯಲ್ಲಿ ಅವಕಾಶವನ್ನ ಅದ್ಭುತವಾಗಿ ಬಳಸಿಕೊಂಡಿರತಕ್ಕಂಥ ಆಟಗಾರರು ಅಂಕಣದಲ್ಲಿದ್ದಾರೆ. ಆ ವಿನೋದ ಬೋನಸ್ ನೀಡಲಾಗಿದೆ ದಾಳಿಗಾರನಿಗೆ ಟ್ಯಾಕಲ್ ವಿನೋದನ ಮೂಲಕ. ಸೋಲೋ ಟ್ಯಾಕಲ್ ಹತ್ತೊಂಬತ್ತು ಹನ್ನೊಂದರಲ್ಲಿ ಸಾಯಿರಾಮ್ ಗುರುವಾಯನಕೆರೆ ಮುನ್ನಡೆಯಲ್ಲಿ. ಕೊನೆಯ ನಾಲ್ಕು ನಿಮಿಷಗಳ ಅವಧಿ. ಪ್ರದೀಪ್ ಶೆಟ್ಟಿ ಶಶಿರಾಜ್ ಪ್ರಾಯೋಜಿತ ತಂಡ ಪ್ರಸ್ತುತ ಒಳಾಂಗಣದಲ್ಲಿ ಮುನ್ನಡೆ. ಕೌಶಿಕ ಕೌಶಿಕ ಬಂಧನ. ಹನ್ನೆರಡನೆಯ ಅಂಕ ದಾಖಲಾಗ್ತಾ ಇದೆ. ನೈನ್ಟೀನ್ ಟ್ವೆಲ್ವ್, ಹತ್ತೊಂಬತ್ತು ಹನ್ನೆರಡರಲ್ಲಿ ಸಾಯಿರಾಮ್ ಗುರುವಾಯನಕೆರೆ ಮುನ್ನಡೆಯಲ್ಲಿ. ಓಹೋ, ಅಮ್ಮಿ ಬೆಂಬಿಡದೆ ಕಾಡಿದ ಆಟಗಾರ ಟ್ರಂಕ್ ಹೋಲ್ಡ್ ಮೂಲಕ ಬಂಧಿಸುವ ಪ್ರಯತ್ನಕ್ಕೆ ಆಟಗಾರರ ಸಾಥ್ ಸಿಕ್ಕಿದೆ. ಇಪ್ಪತ್ತು ಹನ್ನೆರಡರಲ್ಲಿ ದಾಳಿಯಲ್ಲಿ ಮುಲ್ಕಿಯ ಎಕ್ಸ್ಪ್ರೆಸ್ ಇದೆ. ಅವಕಾಶವನ್ನು ಪೂರ್ಣವಾಗಿ ಬಳಸಿಕೊಂಡ ಆಟಗಾರ. ಏಕಮುಖವಾಗಿರುವ ಮುನ್ನಡೆ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷ ಇಪ್ಪತ್ತು ಹನ್ನೆರಡರಲ್ಲಿ ಸ್ಪರ್ಧೆ. ಪಂದ್ಯದಲ್ಲಿ ಶಶಾಂಕನ ದಾಳಿ ಇದೆ. ಯಾವ ಹಂತಕ್ಕೆ ತಲುಪಲಿದೆ ಹೋರಾಟದ ರೋಚಕತೆ? ಈ ಪಂದ್ಯದಲ್ಲಿ ಎಲ್ಲವೂ ಕೂಡ ಅತ್ಯಂತ ನಿಯಮಿತವಾಗಿ ಮುಂದುವರಿಯುತ್ತಾ ಇದೆ. ಹೋರಾಟದಲ್ಲಿ ಡಿಫೆಂಡರ್ಗಳ ಜೊತೆಗೆ ದಾಳಿಗಾರರು ಕೂಡ ಸಾಥ್ ಸಿಕ್ಕಿದೆ. ಆದ್ರೆ ಎನ್ ಎಂ ಸಿ ಪಾಳ್ಯದಲ್ಲಿ ಅಲ್ಪ ಮಟ್ಟಿಗೆ ನಿರಾಸೆ. ಎಂಟು ಅಂಕಗಳ ಅಂತರದಲ್ಲಿ ಮುನ್ನಡೆಯಲ್ಲಿ Sairam Guruvayanakere. Harsha third raid, do or die, ಮಾಡು ಇಲ್ಲವೇ ಮಡಿ. ಆ ನಿತಿನ ಅದ್ಭುತವಾದ ಆಂಕಲ್ ಹೋಲ್ಡ್ ಇದು. ಓ ಮುನ್ನಡೆ ಇಪ್ಪತ್ತು ಹದಿಮೂರು, ಅಂತರ ಏಳಕ್ಕೆ ಇಳೀತಾ ಇದೆ. ಮೆಲ್ಲ ಮೆಲ್ಲನೆ ಪಂದ್ಯದಲ್ಲಿ ಹಿಡಿತವನ್ನು ಬಿಗಿಗೊಳಿಸಿಕೊಂಡಿರ್ತಕ್ಕಂಥ ಆಟಗಾರರು. Last two minutes, twenty thirteen, ಇಪ್ಪತ್ತು ಹದಿಮೂರು. ಈ ಪಂದ್ಯದ ತರುವಾಯ ಸುಲ್ತಾನ್ಸ್ ವಿರುದ್ಧ ಆಳ್ವಾಸ್. ಬನ್ನಿ ಎರಡು ತಂಡಗಳು, ಸುಲ್ತಾನ್ ಮನಿ, ಆಳ್ವಾಸ್ ಮನಿ.
ಅವಕಾಶ ಪಂದ್ಯ ಮುಗಿಯುವ ಮೊದಲೇ ವಿನಂತಿಗಳಲ್ಲಿ ಪ್ರೇಕ್ಷಕ ವರ್ಗ. Time out. ಪಂದ್ಯಾವಳಿಯ ನಿರೀಕ್ಷೆ ಶ್ರೀಹಾಸ್ ವಿನೋದ್ ಕಾಂಬಿನೇಷನ್ ಕ್ಷಣಾರ್ಧದಲ್ಲಿ ಬಂದಿಯಾದ ಹೃದಯ. ಇಪ್ಪತ್ತ ಒಂದು ಹದಿನಾಲ್ಕರಲ್ಲಿ ಹೋರಾಟ. ಲಾಸ್ಟ್ ಮಿನಿಟ್ ಔಪಚಾರಿಕತೆಯ ಯಾನ್ ಪನ್ಪೆದೆ ಮಾರಿದ್ದು ಥರ್ಡ್ ರೈಸ್. ಪಂದ್ಯ ಸಂಪನ್ನತೆಯನ್ನು ಕಾಣ್ತಾ ಇದೆ. ಅವು ಏನೋ ಥರ್ಡ್ ರೈಡ್ ಬಂದು ಮಾರ.
낮에는 따사로운 인간적인 여자, 커피 한 잔에 여유를 아는 품격 있는 여자, 밤이 오면 심장이 뜨거워지는 여자, 그런 남.